ಶ್ರೀ dharmastala ದ ಶ್ರೀ ಮಂಜುನಾಥ ಸ್ವಾಮಿಗೆ ನಮಸ್ಕರಿಸಿ, ಈ ಕ್ಷೇತ್ರದ ಸೋಮನಾಥೇಶ್ವರಿ ದೇವಿಗೆ ಕೂಡ ಅದರ ನಮಸ್ಕರಿಸಿ, ಸತ್ಯದೇವತಾ ಕಲ್ಲುರ್ಟಿ ಸ್ಥಾನಗಳನ್ನು ಕೂಡ ಸ್ಮರಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಪದ್ಮ ಡಾಕ್ಟರ್ ಪದ್ಮರಾಜ ಅಜಿಲ್ರೆ ಮತ್ತು ಈ ಕಾರ್ಯಕ್ರಮದ ಹಿಂದೆ ಶಕ್ತಿಯಾಗಿದ್ದಂಥ ಶಿವಪ್ರಸಾದ್ ಅಜಿಲ್ರೆ, ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಿಮ್ಮೆಲ್ಲರ ಆಕರ್ಷಣೀಯ ಕೇಂದ್ರವಾದಂಥ ಶ್ರೀ ರಮೇಶ್ ಅರವಿಂದ್ ಅವರೇ ಮತ್ತು ಹರೀಶ್ ಪೂಂಜ ಅವರೇ, ಹರೀಶ್ ಕುಮಾರ್ ಅವರೇ, ಪ್ರತಾಪ್ ಸಿಂಹ ನಾಯಕರೇ ಮತ್ತು ಇತರ ಎಲ್ಲ ಗಣ್ಯರೇ, ಆಗಮಿಸಿರುವಂಥ ಎಲ್ಲ ಈ ಗ್ರಾಮದ ಜನತೆ, ಇವಾಗ ಭಾಳ ಮುಖ್ಯವಾಗಿ ಕಾರ್ಯಕ್ರಮ ಪುಸ್ತಕ ವಿತರಣೆ ಅಂತ ಹೇಳಿ, ಅಂದರೆ ವಿದ್ಯಾರ್ಥಿಗಳಿಗೆ ಪೋಷಕವಾಗಿ ಅವರು ಮಾಡುವಂಥ ಅಭ್ಯಾಸದಲ್ಲಿ ಬಹಳ ಮುಖ್ಯವಾಗಿ ಬೇಕಾದಂಥ ಪುಸ್ತಕಗಳನ್ನು ವಿತರಿಸುವ ಕಾರ್ಯಕ್ರಮ ಇಲ್ಲಿದೆ. ನಾನು ಬಹಳ ಸಂತೋಷದಿಂದ ಒಪ್ಪಿಕೊಂಡೆ. ಆದರೆ ನನಗೆ ನೆನಪಾಗಲಿಲ್ಲ. ಇವರ ಶಿವಪ್ರಸಾದ್ ಬಂದಾಗ ನಾನು ಮಂಗಳೂರಿಗೆ ಇನ್ನೊಂದು ಪ್ರೋಗ್ರಾಮಿಗೆ ಇದೇ ದಿವಸ ಇದೇ ಹೊತ್ತಿಗೆ ಹೇಳಿದೆ ಅಂತ ನೆನಪಾಗಲಿಲ್ಲ. ಹಾಗಾಗಿ ಎರಡೆರಡು ಕಾರ್ಯಕ್ರಮ ಆದ್ದರಿಂದ ಅಲ್ಲಿ ಹೋಗಿ ಇಲ್ಲಿ ಬರಬೇಕಾಯಿತು, ಭಾಳ ವಿಳಂಬ ಆಯಿತು. ಅದಕ್ಕಾಗಿ ನಾನು ತುಂಬ ವಿಷಾದಿಸ್ತೇನೆ. ಇವತ್ತು ಈ ಸಂದರ್ಭದಲ್ಲಿ ವಿದ್ಯೆ ಅನ್ನುವಂಥದ್ದು ಬಹಳ ಮುಖ್ಯವಾದ, ಶಿಕ್ಷಣಕ್ಕೆ ಮ ಮುಖ್ಯ ಪದ ಪದ ಪರ್ಯಾಯವಾದಂಥ ಇನ್ನೊಂದು ವಿಷಯಗಳಿಲ್ಲ. ನಾನು ನಮ್ಮ ಕಾರ್ನಲ್ಲಿ ಬರುವ ನಮ್ಮ ಇತರರಿಗೆ ಹೇಳ್ತಿದ್ದೆ, ಒಂದು ಅರುವತ್ತು ವರ್ಷಕ್ಕೆ ಹಿಂದೆ ಎಲ್ಲರೂ ಕೂಡ ಸೋಮಾರಿಗಳಾಗಿದ್ದರು. ಯಾಕಂದರೆ ಕೆಲಸವೇ ಇಲ್ಲ, ಕೆಲಸವೇ ಇಲ್ಲ, ಏನು ಮಾಡೋದು? ಗದ್ದೆಯಲ್ಲಿ ಕೆಲಸ ಇದ್ದರೆ ಒಮ್ಮೆ ಉಳುವುದು ಬಿತ್ತುವುದು ಮಾಡಿಬಿಟ್ರೆ ಮತ್ತೆ ಕೊಯ್ಲಿಕ್ಕೆ ಹೋಗೋದು. ಹಾಗಾಗಿ ಮಧ್ಯೆ ಇಲ್ಲ. ವರ್ಷಕ್ಕೆ ಒಂದು ಬಾರಿ ಫಸಲು ಕೊಡುವಂಥ ಅಡಿಕೆ ಅಥವಾ ಫಸಲು ಕೊಡತಕ್ಕಂಥ ತೆಂಗಿನಕಾಯಿ ಇದ್ದರೆ ಅದಕ್ಕೆ ವಿಶೇಷವಾಗಿ ನಾವು ಉಪಚಾರ ಮಾಡಬೇಕಾದಿಲ್ಲ. ಹಾಗಾಗಿ ಅನೇಕ ಕೃಷಿಕರು ಹಿಂದೆ ಬಿದ್ದಿದ್ದರು. ನಮ್ಮ ಡಾಕ್ಟರ್ ಮಂಜುನಾಥರು ಯೋಜನಾ ಯೋಜನಾಧಿಕಾರಿಗಳಿದ್ದರು ಹೇಳ್ತಿದ್ರು, ಈ ಜೋಳ ಬೆಳೆಯುವವರಿಗೆ ಮತ್ತು ಕಬ್ಬು ಬೆಳೆಯುವವರಿಗೆ ಕುಡಿತ ಮತ್ತು ದುಷ್ಟ ದುಷ್ಟ ಅಭ್ಯಾಸಗಳು ಜಾಸ್ತಿ ಇತ್ತು. ಯಾಕೆಂದರೆ ಜೋಳಕ್ಕೆ ಆರು ತಿಂಗಳು ಬೇಕು ಬೆಳೆ ಬರಬೇಕಾದ್ರೆ. ನಟ್ಟು ಬೀಜ ಹಾಕಿಬಿಟ್ರೆ ಮತ್ತೆ ಏನಿಲ್ಲ, ನೋಡ್ತಾ ಕೂತ್ಕೊಳ್ಳೋದು, ನೀರು ನೀರು ಮಳೆ ನೀರು, ಅವರಿಗೆ ನಮ್ಮ ಇಲ್ಲಿ ಹಾಗೆ ನೀರು ಬಿಡುವಂಥ ಪ್ರಶ್ನೆ ಇಲ್ಲ. ಅದೇ ರೀತಿ ಕಬ್ಬು ಹನ್ನೊಂದು ತಿಂಗಳ ಕಾಲ, ಹನ್ನೊಂದು ತಿಂಗಳಂದರೆ ಸುಮಾರು ಎಂಟು ತಿಂಗಳ ಕಾಲ ಕೆಲಸ ಇಲ್ಲ. ಸೋಮಾರಿಯಾಗಿ ಮನೇಲಿ ಕೂತು ಮನೇಲಿ ಕೂತ್ಕೊಳ್ಳುವಾಗ ಏನು ಮಾಡೋದು? ಚಪಲ, ಸ್ನೇಹಿತರಿಂದ ಅಥವಾ ಇನ್ನೊಬ್ಬರಿಂದ ಮದ್ಯಪಾನ ಅಥವಾ ಏನೋ ಇತರ ಅಭ್ಯಾಸಗಳು ಅವರು ಅಂಟಿಕೊಳ್ತವೆ ಅಂತೇಳಿ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೂ ಬಹಳ ಮುಖ್ಯವಾಗಿ ಪ್ರೇರಣೆ ಕೊಡ್ತಕ್ಕಂಥದ್ದು ಇಂದಿನ ದಿವಸಗಳು. ಈ ದಿವಸದಲ್ಲಿ ಎಲ್ರಿಗೂ ಕೆಲಸ ಇದೆ, ಯಾರಿಗೂ ಕೂಡ ಕೆಲಸ ಇಲ್ಲ ಅಂತ ಹೇಳಿಲ್ಲ. ಎಲ್ಲ ಕೃಷಿಯಲ್ಲೂ ಕೆಲಸ ಇದೆ. ಕೃಷಿಯಲ್ಲಿ ಮಿಶ್ರ ಬೆಳೆ ಅಂತ ನಾವು ಹೇಳಿದೆವು. ಬರೀ ಭತ್ತ ಅಥವಾ ಬರೀ ಅಡಿಕೆಯನ್ನೇ ಮಾಡ್ತಾ ಕೂತ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ಕೊಕ್ಕೋ ಹಾಕಿ, ಅದ್ರ ಜೊತೆಗೆ ಕಾಳುಮೆಣಸು ಹಾಕಿ, ಇನ್ನೊಂದು ಹಾಕಿ ಅಂತೇಳಿ ಅದೆಲ್ಲ ಹಾಕಿದಾಗ ಅದ್ಭುತವಾದಂಥ ಪ್ರಗತಿ ಬಂತು ಮತ್ತು ಅದರಿಂದ ಆದಾಯ ಬಂತು. ಮೊನ್ನೆ ಹೇಳ್ತಿದ್ದೆ, ನಾನು ಎಲ್ಲೋ ಹೋಗಿದ್ದೆ, ಹೋಗ ಅವನು ಹೇಳ್ತಿದ್ದ, ಇದು ಬೇವು ಬೇವು ಬೇವಿನ ಗಿಡ, ಬೇವಿರದ ಬೇವಿನ ಗಿಡ, ಬೇವು ಮಾರಿ ಕೂಡ ನನಗೆ ತಿಂಗಳಿಗೆ ಒಂದು ಐ ಮೂವತ್ತು ಐವತ್ತು ಐ ಮುನ್ನೂರು ರೂಪಾಯಿ ನಾಲ್ನೂರು ರೂಪಾಯಿ ಸಿಗುತ್ತೆ ಅಂತ. ಯಾವ ವಸ್ತು ಹೋದರೂ ಅದಕ್ಕೆ ಬೆಲೆ ಇದೆ, ಡಿಮಾಂಡ್ ಅಂತ ಇದೆ. ಯಾವ ವಸ್ತುವನ್ನು ಮಾರುಕಟ್ಟೆಗೆ ತಗೊಂಡು ಹೋದರೂ ತಗೊಳ್ಳೋರು ಇರ್ತಾರೆ. ಹಾಗಾಗಿ ಅಂತಹ ಕೃಷಿಗೆ ಇವತ್ತು ಎಲ್ಲರೂ ಒಗ್ಗಿಕೊಂಡು ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ. ಇಂದಿನ ಕಾರ್ಯಕ್ರಮದಲ್ಲಿ ಈ ಪುಸ್ತಕಗಳನ್ನು ಯಾಕೆ ಕೊಡಬೇಕು ಅಂತಂದರೆ, ಮನೆಯಲ್ಲಿ ಶಿಕ್ಷಣಕ್ಕೆ ಬೇಕಾದ ಫೀಸ್ ಕಟ್ಟೋದು, ಮಕ್ಕಳಿಗೆ ಬಸ್ಸಿನಲ್ಲಿ ಕಳಿಸಲಿಕ್ಕೆ ಖರ್ಚಿದ ಖರ್ಚುಗಳಿರ್ತವೆ, ಅದಕ್ಕೆಲ್ಲ ಪೋಷಣೆಯಾಗಿ ಸಹಾಯ ಮಾಡಿದರೆ ಆಗುತ್ತೆ. ನಮ್ಮ dharmastala ಕ್ಕೆ ಬಹಳ ಜನ ಬಂದು ಧರ್ಮ ದಾನ ಮಾಡ್ತಾರೆ. ಯಾವ ದಾನ ಮಾಡ್ತಾರೆ ಅಂದರೆ ಪುಸ್ತಕಗಳನ್ನು ದಾನ ಮಾಡ್ತಾರೆ. ಈ ವರ್ಷ ನಾವು ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಒಂದು ವರ್ಷಕ್ಕೆ ನಲವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಈ ವರ್ಷ ಸ್ಕಾಲರ್ಶಿಪ್ ಕೊಡ್ತೇವೆ. ಇಪ್ಪತ್ತೈದು ಕೋಟಿ ರೂಪಾಯಿ ಈ ವರ್ಷ ನಮ್ಮ ಬಜೆಟು. ನಲವತ್ತು ಸಾವಿರ ಜನಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿಯ ಪುಸ್ತಕ ಅವರಿಗೆ ಸ್ಕಾಲರ್ಶಿಪ್ಪನ್ನು ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ಎಷ್ಟೋ ಶಾಲೆಗಳಲ್ಲಿ ಅಧ್ಯಾಪಕರಿರೋದಿಲ್ಲ. ಆ ಅಧ್ಯಾಪಕರಿಲ್ಲದ ಶಾಲೆಗೆ ಒಂದು ಸಾವಿರ ಮಂದಿ ಅಧ್ಯಾಪಕರಿಗೆ ಎಂಟು ಸಾವಿರ ರೂಪಾಯಿ ಹಾಗೆ ತಿಂಗಳಿಗೆ ಕೊಟ್ಟು ಶಾಲೆಗೆ ಅಧ್ಯಾಪಕ ಕೊರತೆಯಲ್ಲಿ ಅಧ್ಯಾಪಕರನ್ನ ಕೊಡ್ತಾ ಇದ್ದೇವೆ. ಇದು ಯಾಕೆ ಇಲ್ಲಿ ಹೇಳ್ತಿದ್ದೇನೆ ಅಂತಂದರೆ, ಶಿಕ್ಷಣಕ್ಕೆ ಅವಕಾಶ ಇಲ್ಲದಿದ್ದರೆ ಮೇಲೆ ಮೇಲಿನ ತರಗತಿಗೆ ಹೋಗುವುದಿಲ್ಲ. ಯಾರಾದರೂ ಒಂದು ಒಂದನೇ ತರಗತಿಯಿಂದಲೇ ಹತ್ತನೇ ತರಗತಿಗೆ ಹೋಗಬೇಕಾದ್ರೆ ಹತ್ತನೇ ತರಗತಿಗೆ ಹೋಗಿ ಸೇರಿಸಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇಂತಹ ಶಿಕ್ಷಣದ ಮಹತ್ವವನ್ನು ತಿಳಿದಂಥ ಅರಸರು ಮತ್ತು ಶಿವಪ್ರಸಾದರು ಬಹಳ ಒಳ್ಳೆಯ ವ್ಯವಸ್ಥೆಯಿಂದ ಇವತ್ತು ಈ ಗ್ರಾಮೀಣ ಪ್ರದೇಶ ಪುಸ್ತಕ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನೀವೆಲ್ಲ ಅದನ್ನು ಓದಿ ಅದರಿಂದ ಹೆಚ್ಚಿನ ಪ್ರಯೋಜನವನ್ನು ಪಡೀಬೇಕು ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ಇಪ್ಪತ್ತನೇ ವರ್ಷದ ಪುಸ್ತಕ ವಿತರಣೆ, ಒಂದೆರಡಲ್ಲ ಇಪ್ಪತ್ತು ವರ್ಷದಿಂದಲೂ ಕೂಡ ಇಲ್ಲಿ ಪುಸ್ತಕ ವಿತರಣೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅರಸುಗಳು ಮತ್ತು ನಮ್ಮ ಶಿವಪ್ರಸಾದರು ಸೇರಿ ಅನೇಕ ಉತ್ತಮ ಕಾರ್ಯಗಳನ್ನು ಮಾಡ್ತಾರೆ. ಇಲ್ಲಿ ಇದು ಮೊನ್ನೆ ತಾನೇ ಮಸ್ತಕಾಭಿಷೇಕ ಆಯಿತು. ಅದು ಇಂತಹ ಅನೇಕ ಕ ಸಂದರ್ಭಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಅವರು ಮುಂದೆ ನಿಂತು ಮಾಡಿ ಜನರಿಗೆ ಬಹಳ ದೊಡ್ಡ ಸಹಾಯವನ್ನು ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆಯ ಕಾರ್ಯಕ್ರಮ ಇದು. ಪುರಸ್ಕಾರ ಈಗ ಸನ್ಮಾನ ನಡೆಯುತ್ತಿಲ್ಲಿ. ಎಷ್ಟು ಜನಕ್ಕೆ ಸನ್ಮಾನ ಆಯಿತು, ನಿವೃತ್ತ ಯೋಧರಿಗೆ ಮತ್ತು ವಿಶೇಷವಾಗಿ ಕಾರ್ಯಕ್ರಮಗಳು ಮಾಡಿದಂಥ ವಿಶೇಷ ತರಗತಿಗೆ ಮತ್ತು ಈ ಮೋನಿಷ ಸಚಿತ ಮನೀಶ್ ಅವರಿಗೆ ಎಲ್ಲ ಸನ್ಮಾನ ಮಾಡಿದ್ದು ಬಹಳ ಒಳ್ಳೆಯದು. ಇಂಥ ಪ್ರೇರಣೆಗಳು ನಮ್ಮ ಹಳ್ಳಿಯಲ್ಲಿ ಇರಲಿಲ್ಲ ಮೊದಲು. ನಾ ನಾ ಎಷ್ಟೋ ಕಡೆ ಮನೆಗೆ ಹೋದಾಗ ಸರಪಳಿಯಲ್ಲಿ ಕಟ್ಟಿ ಹಾಕಿದ್ದಿದ್ದೆ ಒಂದು ಮಗುವನ್ನು ಸರಪಳಿಯಲ್ಲಿ. ಯಾಕಂದರೆ ಏನು ನಿಷ್ಪ್ರಯೋಜಕರು ಇವರು, ಇವರಿಂದ ಏನು ಉಪಯೋಗ ಇಲ್ಲ, ಸುಮ್ಮನೆ ಹಸಿವು ಅಂತ ಗಲಾಟೆ ಮಾಡ್ತಾನೆ, ಅದು ಬೇಕು ಇದು ಬೇಕು ಅಂತ ಕೇಳಿದಂತ ಅವನಿಗೆ ಚೈನ್ ಹಾಕಿ ಚ ಮಂಚದ ಕಾಲಿಗೆ ಕಟ್ಟಿ ಬಿಡ್ತಾರೆ. ಅವನು ಬದುಕುವುದೂ ಇಲ್ಲ, ಸಾಯುವುದಿಲ್ಲ, ಆ ರೀತಿ ಅವನ ಜೀವನ ಇರ್ತದೆ. ಇಂತಹದ್ದೆಲ್ಲ ನಾವು ನೋಡಿದ್ದೇವೆ. ಆದರೆ ಇವತ್ತು ಅಂತಹದ್ದು ಅವಶ್ಯಕತೆಗಳಿಲ್ಲ. ಎಲ್ಲದಕ್ಕೂ ಸಮಾಜ ಸೇವೆ ಮಾಡುವಂಥ ಆಸಕ್ತರಿದ್ದಾರೆ, ಯೋಜನೆಗಳಿದ್ದಾವೆ, ಪ್ರಚಾರ ಇದೆ, ಸರ್ಕಾರ ನಾನಾ ಕಾರ್ಯಕ್ರಮಗಳನ್ನು ಮಾಡುತ್ತೆ. ನಮ್ಮ ಜನರಿಗೂ ಕೂಡ ಮನಸ್ಸಲ್ಲಿ ಈಗ ಇಂತಹದ್ದು ಸಹಾಯ ಮಾಡಬೇಕು ಅಂತ ಅನ್ನಿಸ್ತದೆ. ಹಾಗೆ ನಾವು ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮಾಡುವಾಗ ಅದರ ಹಿಂದೆ ಉದ್ದೇಶ ಒಂದೇ, ಮಾನವೀಯತೆ. ಮಾನವೀಯತೆಗಿಂತ ವಿಶೇಷವಾದಂಥ ಕೆಲಸ ಯಾವುದೇ ಇಲ್ಲ. ನಾವು ಯಾರಿಗಾದರೂ ಉಪಕಾರ ಮಾಡುವಾಗ ಪ್ರತ್ಯುಪಕಾರವನ್ನು ನಿರೀಕ್ಷೆ ಮಾಡದೆ ಮಾಡಬೇಕು. ಅವ್ರೇನು ನಮಗೆ ಮಾಡಿ ಮಾಡಬೇಕು ಅಂದರೆ ನಾವು ನಿರೀಕ್ಷೆ ಮಾಡದೆ ಮಾಡಬೇಕು ಮಾಡಬಾರ್ದು. ಏನು ಕೊಡಬೇಕಾದ ದೇವರು ನಮಗೆ ಕೊಡ್ತಾನೆ ಅಂಥೇಳಿ ಇದನ್ನು ಮಾಡಬೇಕು. ಹಾಗೆ ಮಾಡಿದಾಗ ಭಾಳ ಒಳ್ಳೆಯ ದಾನ ಆಗುತ್ತೆ ಅದು ಅಂಥೇಳಿ ಇವತ್ತು ಇಂತಹ ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ತುಂಬ ಸಂತೋಷಪಟ್ಟಿದ್ದೇನೆ ಅಂತ ಹೇಳ್ತಾ, ಶ್ರೀ ಅರವಿಂದ್ರವರ ಬಗ್ಗೆ ಈಗಾಗಲೇ ಹೇಳಿದರು. ಅವರು ನನ್ನನ್ನು ಪರಿಚಯ ಮಾಡಿದ ಮೇಲೆ ಈಗ ಬಹಳ ಜನ dharmastala ಕ್ಕೆ ಬಂದು ನಿಮ್ಮ ಬಂದು ಬಂದು ಹೇಳ್ತಾರೆ, ಯಾಕೆ ಬಂದರೆ ನಿಮ್ಮನ್ನು ನೋಡಿ ಹೋಗೋದು ಅಂತ. ಅದು ಇದೇನು ಹೊಸ್ತಿದು ಅಂತ. ಏನಿಲ್ಲ ಸರ್, ನಮ್ಮ ಅರವಿಂದ್ರವರ ಕಾರ್ಯಕ್ರಮದಲ್ಲ ನಾವು ನೋಡಿ ನೋಡಿದೆ, ಹೀಗೆ ಹೀಗೆ ನಿಮ್ಮನ್ನು ಜೀವಂತ ನೋಡಬೇಕು ಅಂತ ಬಂದದ್ದು ಅಂತ. ಹಾಗೆ ಎಷ್ಟೋ ಕಾರ್ಯಕ್ರಮಗಳನ್ನು ನಡೆಸಿ ಅದೇ ಅವರ ಪರಿಚಯವನ್ನು ಮಾಡುವ ರೀತಿ, ಪರಿಚಯ ಮಾಡಿದ ಕ್ರಮ ಇದೆಲ್ಲ ಬಹಳ ಒಳ್ಳೆ ರೀತಿ ಮಾಡಿ ನಮಗೆಲ್ಲ ಒಳ್ಳೆಯ ಪ್ರಚಾರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ತುಂಬ ಅವರನ್ನು ಅಭಿನಂದಿಸಿ, ಈಗ ನಮ್ಮ ಸಿರಿಗೆ ಅವರು ಬ್ರ್ಯಾಂಡ್ ಅಂಬಾಸಿಡರ್, ಅಂದರೆ ಹಳ್ಳಿಯ ಹೆಂಗಸರು ಮಾಡಿದ ವಸ್ತುಗಳು, ಅಗರಬತ್ತಿ ಮತ್ತು ಉಪ್ಪಿನಕಾಯಿ ಮತ್ತು ಡ್ರೆಸ್ಸುಗಳು ಇವನ್ನೆಲ್ಲ ಮಾರಾಟ ಮಾಡಲಿಕ್ಕೆ ಪ್ರಚಾರಕ್ಕೆ ಅವರು ಅದನ್ನು ಉಪಯೋಗ ಅವರ ಅವರು ತುಂಬ ಸೇವೆಯನ್ನು ಮಾಡಿದ್ದಾರೆ. ನಮ್ಮ ಅನು ಹೇಳಿದಾಗೆಲ್ಲ ಅನುಕೂಲ ಮಾಡಿಕೊಂಡು ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರನ್ನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಮತ್ತೊಮ್ಮೆ ಶ್ರೀ ಅರಸುಗಳಿಗೆ ಮತ್ತು ಶಿವಪ್ರಸಾದ್ ಅಜಿಲರಿಗೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಇಂತಹ ಕೆಲಸದಿಂದ ಇತರರು ಕೂಡ ಪ್ರೇರಿತರಾಗಿ ಅವರು ಕೂಡ ದಾನ ಮಾಡಲಿ, ಅವರು ಕೂಡ ಅನೇಕ ರೀತಿಯ ಸೇವೆಗಳ ಮಾಡಿ ಅಂತ ಆಶಿಸುತ್ತಾ ಎಲ್ಲರಿಗೂ ಮಂಜುನಾಥ ಸ್ವಾಮಿ ಸೋಮನಾಥೇಶ್ವರ ಆಶೀರ್ವಾದ ಇರಲಿ ಅಂತ ಪ್ರಾರ್ಥಿಸುತ್ತಾ ನನ್ನ ಮಾತು.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ dharmastala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.